ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ತಲೆನೋವಾಗಿರುವಂಥದ್ದು ಅತೃಪ್ತರ ಹೇಳಿಕೆ. ದಿನಕ್ಕೊಂದು ವಿರೋಧಿ ಹೇಳಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅತೃಪ್ತ ನಾಯಕರು. ಮುನಿರತ್ನ ಅವರ ಪ್ರಕರಣ ಅತೃಪ್ತರ ಹೇಳಿಕೆಯಿಂದ ಬಿಜೆಪಿಗೆ ಮುಜುಗರ ಆಗ್ತಾ ಇದೆ. ಯಾವುದು ಸರಿ ಆಗ್ತಾ ಇಲ್ಲ ಬಿಜೆಪಿಯಲ್ಲಿ, ಯಾವುದು ಸರಿ ಆಗ್ತಾ ಇಲ್ಲ. ಒಂದು ಕಡೆ ವಿಜಯೇಂದ್ರ ಅವರು ಡೆಲ್ಲಿ ನಾಯಕರನ್ನ ಮೀಟ್ ಮಾಡ್ಕೊಂಡು ಬರ್ತಾರೆ, ಎಲ್ಲ ಅತೃಪ್ತರ ಆ ಒಂದು ಅತೃಪ್ತಿಯನ್ನ ಶಮನ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅತೃಪ್ತಿ ಬಣದ ನಾಯಕರು ಮಾತ್ರ ಕೊಡ್ತಾ ಇರ್ತಕ್ಕಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಅಕ್ಷರಶಃ ವಿಜಯೇಂದ್ರ ಅವರಿಗೆ ದೊಡ್ಡ ತಲೆನೋವನ್ನ ತಂದಿಟ್ಟಿದೆ. ಒಂದ್ ಕಡೆ ಮುನಿರತ್ನ ಅವರ ಪ್ರಕರಣ, ಮತ್ತೊಂದು ಕಡೆ ಅತೃಪ್ತರ ಹೇಳಿಕೆ, ಇದರಿಂದ ವಿಜಯೇಂದ್ರ ಅವರಿಗೆ ಮುಜುಗರ ಆಗ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೂ ಸಹ ಸಾಧ್ಯವಾಗದ ಸ್ಥಿತಿ ಈಗ ಬಿಜೆಪಿಗೆ ನಿರ್ಮಾಣ ಆಗಿದೆ. ಎಂಥ ಅವಕಾಶ ಗೊತ್ತಾ ಇದು ಬಿಜೆಪಿಗೆ ಬಳಸ್ಕೊಳ್ಳೋದಕ್ಕೆ, ಆದ್ರೆ ಬಿಜೆಪಿ ಅದನ್ನ ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ. ಮತ್ತೊಂದೆಡೆ ಬಿಜೆಪಿ ವಿರುದ್ಧ ಸರಣಿ ತನಿಖಾಸ್ತ್ರಗಳನ್ನ ಬಿಡ್ತಾ ಇದೆ ಕಾಂಗ್ರೆಸ್. ಹೀಗಾಗಿ ಇವತ್ತು ಕೋರ್ ಕಮಿಟಿ ಮೀಟಿಂಗ್ ನಡೆಯಲಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲೇ ಈ ಒಂದು ಸಭೆ ನಡೆಯುತ್ತೆ. ಈ ಸಭೆಗೆ ಯಾರು ಬರ್ತಾರೋ ಯಾರು ಬರಲ್ವೋ ಗೊತ್ತಿಲ್ಲ, ಅದ್ರ ಮೇಲೆ ಮತ್ತೊಂದಿಷ್ಟು ಚರ್ಚೆಗಳು ನಡೆಯುತ್ತೆ. ಹನ್ನೊಂದುವರೆಗೆ ಸಭೆ ಇದೆ. ಹಿಂದಿನ ಹಗರಣವನ್ನ ಕೆದಕ್ತಾ ಇರುವಂತಹ ಕಾಂಗ್ರೆಸ್ ವಿರುದ್ಧ ಹೆಂಗೆ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ವಿಜಯೇಂದ್ರ ಅವರಿಗೆ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡೋದಿರಲಿ, ಸ್ವಪಕ್ಷದ ವಿರೋಧಿ ಬಣದ ವಿರುದ್ಧವೇ ಹೋರಾಟ ಮಾಡೋದೇ ದೊಡ್ಡ ತಲೆನೋವಾಗಿದೆ. ಚನ್ನಪಟ್ಟಣ ಸೇರಿದಂತೆ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ಗೆ ತಯಾರಿ, ಅಭ್ಯರ್ಥಿಗಳ ಆಯ್ಕೆ ಸೇರಿದಂತೆ ಮೈತ್ರಿ ಸಮನ್ವಯ ತಂತ್ರದ ಬಗ್ಗೆ ಚರ್ಚೆ ಆಗುತ್ತಂತೆ. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಸೇರಿದಂತೆ ಹಿರಿಯರು ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ರಮೇಶ್ ಜಾರಕಿಹೊಳಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ವಿಶ್ವಾಸಕ್ಕೆ ತಗೊಳ್ಳೋದಿದೆಯಲ್ಲ, ಅದೊಂದು ರೀತಿಗೆ ಯುದ್ಧದ ರೀತಿಯಲ್ಲಿ ಭಾಸವಾಗ್ತಾ ಇದೆ ವಿಜೇಂದ್ರ ಅವರಿಗೆ. ಈಶ್ವರಪ್ಪ ಅವರನ್ನ ಸಿ ಎಂ ಎ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಿನ್ನೆ. ಸೊ ಇದೀಗ ವಿಜೇಂದ್ರ ಅವರಿಗೆ ಟೆನ್ಷನ್. ಯಡಿಯೂರಪ್ಪ ವಿಜೇಂದ್ರಗೆ ಪರೋಕ್ಷವಾಗಿ ಯತ್ನಾಳ್ ಅವರು ಟಾಂಗ್ ಕೊಟ್ಟಿದ್ರು. ಯತ್ನಾಳ್ ಹೇಳಿಕೆ ಬೆನ್ನಲ್ಲೇ BSY ವಿಜೇಂದ್ರ ವಿರುದ್ಧ ಈಶ್ವರಪ್ಪನವರು ಗುಡುಗಿದ್ದಾರೆ. ಇಡೀ ಬಿಜೆಪಿ ಅಪ್ಪ ಮಗನ ಕೈನಲ್ಲಿದೆ ಅಂತ ಈಶ್ವರಪ್ಪನವರು ಗುಡುಗಿರೋದು. ಆರ್ ಎಸ್ ಎಸ್ ನಾಯಕರ ಸಭೆ ಬಳಿಕವೂ ಸಹ ಬಿಜೆಪಿಯಲ್ಲಿ ಒಳಜಗಳ ತಾರಕಕ್ಕೇರಿದೆ. ಅತೃಪ್ತರ ಬಾಯಿಗೆ ಬೀಗ ಹಾಕೋದಿಕ್ಕೆ ಕೋರ್ ಕಮಿಟಿಯಲ್ಲಿ ಚರ್ಚೆ ನಡೆಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಎಷ್ಟರ ಮಟ್ಟಿಗೆ ಯತ್ನಾಳ್ ಅವರು ಅದಕ್ಕೆ ತಲೆ ದೂಗುತ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ.